ಈಗಾಗಲೇ ನಾವು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೂ ಪರಿಶೀಲನೆ ಮಾಡಿದಾಗ ಅದರಲ್ಲಿ ಎಲ್ಲೂ ಕೂಡ ಪ್ರಿನ್ಸಸ್ ರಸ್ತೆ ಅಂತ ಕಂಡು ಬಂದಿಲ್ಲ. ಮತ್ತು ಮೂರನೇದಾಗಿ ಸಾವಿರದ ಒಂಬೈನೂರ ಅರವತ್ನಾಲ್ಕರಿಂದ ನಮ್ಮ ಹತ್ರ ದಾಖಲಾತಿ ಲಭ್ಯ ಇದೆ. ಸಾವಿರದ ಒಂಬೈನೂರ ಅರವತ್ನಾಲ್ಕರಿಂದ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರವರೆಗೂ ಒಂದು ಫಿಫ್ಟಿ ಪರ್ಸೆಂಟ್ ಈಗಾಗಲೇ ಪರಿಶೀಲನೆ ಆಗಿದೆ. ತುಂಬ ಹಳೆಯ ದಾಖಲಾತಿಗಳಿಂದ ಸ್ವಲ್ಪ ಲೇಟ್ ಆಗ್ತಿದೆ. ಸೊ ಪೇಪರ್ಗಳೆಲ್ಲ ತುಂಬಾ ನಶಿಸಿ ಹೋಗಿದೆ. ಅದನ್ನು ಒಂದೊಂದಾಗಿ ಪರಿಶೀಲನೆ ಮಾಡ್ತಿದ್ದಾರೆ. ಅದರಲ್ಲೂ ಸಹ ಕಂಡು ಬಂದಿಲ್ಲ. ಇನ್ನೊಂದು ಎರಡು ಮೂರು ದಿನದಲ್ಲಿ ಅದು ಸಹ ನಾವು ಸಂಪೂರ್ಣವಾಗಿ ಪರಿಶೀಲನೆ ಮಾಡಿ ಹೇಳ್ತೀವಿ. ಹಾಗಾಗಿ ಈಗಾಗಲೇ ನಮ್ಮ ತೊಂಬತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಲ್ಲೂ ಆ ರಸ್ತೆ ಹೆಸರು ಬಂದಿಲ್ಲ, ಪ್ರಿನ್ಸಸ್ ಹೆಸರು. ಸಾವಿರದ ಒಂಬೈನೂರ ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೂ ಪರಿಶೀಲನೆ ಆಗಿದೆ.
ತೊಂಬತ್ತೊಂಬತ್ತು ತೊಂಬತ್ತು
ತೊಂಬತ್ತೊಂಬತ್ತರಿಂದ ಅಲ್ಲೂ ಸಹ ಲಭ್ಯ ಇಲ್ಲ. ಸಾವಿರದ ಒಂಬೈನೂರ ಅರವತ್ನಾಲ್ಕರಿಂದ ಅಲ್ಲೂ ಸಹ ಸುಮಾರು ಒಂದು ಇಪ್ಪತ್ತು ವರ್ಷ ಪರಿಶೀಲನೆ ಮಾಡಿದ್ದಾರೆ, ಅದರಲ್ಲೂ ಬಂದಿಲ್ಲ. ಇನ್ನೊಂದು ಸ್ವಲ್ಪ ಒಂದು ಎಂಟತ್ತು ವರ್ಷದಿದೆ, ಅದನ್ನು ಪರಿಶೀಲನೆ ಮಾಡಿ ನಾವು ಕ್ಲಿಯರ್ ಕ್ಲಿಯರ್ ಆಗಿ ಹೇಳ್ತೀವಿ ನಮ್ಮ ರೆಕಾರ್ಡ್ಸಲ್ಲಿ. ನಮ್ಮಲ್ಲಿ ಹೇಗೆ ಅಂತ ಹೇಳಿದ್ರೆ, ಮಹಾನಗರ ಪಾಲಿಕೆ ಏನು ರೆಸೊಲ್ಯೂಷನ್ ಮಾಡ್ಕೊಳ್ತೀವಿ ಮತ್ತು ನಮ್ಮಲ್ಲಿ ಏನು ದಾಖಲೆ ಇರುತ್ತೆ ಅದು ಅಧಿಕೃತ. ಮತ್ತು ಎರಡನೇದು ಗೆಜೆಟರ್ ಇರುತ್ತೆ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ, ಅದು ಸಹ ಅಧಿಕೃತವಾಗಿರ್ತದೆ. ಸರ್, ರಾಜ್ಯ ಸರ್ಕಾರದಿಂದ ಘೋಷಣೆ ಮಾಡಿರೋದು. ನಂದು ಕಾರ್ಪೊರೇಷನ್ ದಾಖಲೆಗಳಲ್ಲಿ ಏನಿದೆ ಅದ್ರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಯಾಕಂದರೆ ಅದು ನನ್ನ ಹತ್ರ ರೆಕಾರ್ಡ್ಸ್ ಇದೆ, ಅದನ್ನು ನಾನು ನೋಡಿದ್ದೀನಿ, ಪರಿಶೀಲನೆ ಮಾಡಿದ್ದೀನಿ, ಅದ್ರ ಬಗ್ಗೆ ನಾನು ಕ್ಲಾರಿಫೈ ಮಾಡ್ತಾ ಇದ್ದೀನಿ. ಅದ್ರ ಬಗ್ಗೆ ನೀವು ಅಲ್ಲಲ್ಲ, ನೀವು ಅರ್ಥ ಮಾಡ್ಕೊಳ್ಳಿ. ನನ್ನ ವ್ಯಾಪ್ತಿಯಲ್ಲಿ ಏನಿದೆ, ನಂದೇನಿದೆ ಅದನ್ನು ನಾನು ಪರಿಶೀಲನೆ ಮಾಡಿದ್ದೀನಿ, ಅದ್ರ ಬಗ್ಗೆ ನಾನು ವರದಿ ಕೊಡ್ತಾ ಇದ್ದೀನಿ. ಅದನ್ನು ಆಕ್ಷೇಪಣೆ ಸಲಹೆಗಳು ಕೊಟ್ಟಾಗ ಅದನ್ನು ನೆಕ್ಸ್ಟ್ ನಾವು ಮುಂದಿನ ಠರಾವನ್ನು ಮಾಡ್ತೀವಲ್ಲ, ಆ ಠರಾವದಲ್ಲಿ ಅದು ತೀರ್ಮಾನ ತಗೊಳ್ತೀವಿ. ಠರಾವದಲ್ಲಿ ಏನು ಹೇಳ್ತಾರೆ ಅಂದರೆ, ಒಂದು ಕಡೆ ಏನು ಹೇಳ್ತಾರೆ, ಸುತ್ತಲೇ ಈಗಾಗಲೇ ಹೆಸರುಗಳಿದ್ರೆ ಬದಲಿಸಿ ಹೊಸ ನಾಮಕರಣ ಮಾಡಲು ಸಹ ಅವಕಾಶ ಇರುತ್ತದೆ.
ನಿಮಿಷ ಸರ್, ನಾನು ಅದೆಲ್ಲ ನಾನು ನಾನು ಕೇಳ್ತಾ ಇರೋದು ನನ್ನ
ಅಲ್ಲಲ್ಲ, ನೀ ನೀವು ಹೇಳ್ತೀರಲ್ಲ, ಅದಕ್ಕೆ ನನ್ನ ಕಡೆಯಿಂದ ಇದೇ ಉತ್ತರ. ಏನಂತ, ಇದ್ದ ಹೆಸರುಗಳನ್ನು ಬದಲಿಸಿ ಹೊಸ ಹೆಸರುಗಳನ್ನು ನಾಮಕರಣ ಮಾಡಲು ಸಹ ಸರ್ಕಾರಕ್ಕೆ ಅವಕಾಶ ಇರುತ್ತದೆ. ತಾವು ಹೇಳಿದಿರ ಅನುಮಾನದ ಬಗ್ಗೆ, ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ನಮ್ಮ ಏನು ಪಾಲಿಕೆ ಕಡತಗಳಲ್ಲಿ ತೊಂಬತ್ತರಿಂದ ಇಪ್ಪತ್ನಾಲ್ಕರಿಂದ ಅದರಲ್ಲಿ ಏನು ಇಲ್ಲ ಹೆಸರು, ಈಗಾಗಲೇ ಪರಿಶೀಲನೆ ಮಾಡಿದ್ದೀವಿ.
ಒಂದು ಒಂದು ನಿಮಿಷ.
ಹೇಳಿದ್ದು ಅದಕ್ಕೂ ಸಹ ನಮ್ಮ ಸಭೆ ತೀರ್ಮಾನ ಇದೆ, ಅದು ಅಂತಿಮ.
ಕರೆಕ್ಟ್ ಆಯ್ತ್ರೆ, ನಾನು ಅದನ್ನ ಹೇಳ್ಬೇಕು ಅಂತಿದ್ದೆ.
ನಾನು ಏನು ಹೇಳಿದೆ ನಿಮಗೆ, ಆಕ್ಷೇಪಣೆ ಸಲಹೆಗಳು ಏನೇ ಬಂದರೂ ನಂತರ ನಮ್ಮಲ್ಲಿ ಇನ್ನೊಂದ್ಸತಿ ಸಭೆ ಆಗುತ್ತೆ. ಆ ಸಭೆಯಲ್ಲಿ ಆಡಳಿತಾಧಿಕಾರಿಗಳು ವಿವೇಚನಾಧಿಕೆ ಬಿಟ್ಟಿರೋದು. ಆ ಸಭೆಯಲ್ಲಿ ಏನು ತೀರ್ಮಾನ ಆಗುತ್ತೆ ಅದಕ್ಕೆ.
ಈಗ ಗೆಜೆಟೆಡ್.